20 ರೂಪಾಯಿಯಲ್ಲಿ ಆಕೆ ವಾರಪೂರ್ತಿ ಬದುಕಬೇಕು, ಅದು ಮನೆಯಿಂದ ಹೊರಬರದಂತೆ. ಮನೆಯಲ್ಲಿ ರೇಷನ್ ಇದ್ರೆ ಅನ್ನ ಆಹಾರ, ಇಲ್ಲದಿದ್ರೆ ಮನೆಯಲ್ಲಿ ಉಪವಾಸವೇ ಆಕೆಯ ಜೊತೆಗಾರರು. ಅತ್ತೆ ಗಂಡ ಹೋದಾಗ್ಲೇ ಹೋದ್ರು, ಬಂದಾಗ್ಲೇ ಬಂದ್ರು. ಮನೆಯಿಂದ ಹೋಗುವಾಗ ಮನೆಯಲ್ಲಿ ರೇಷನ್ ಎಲ್ಲ ಖಾಲಿ ಖಾಲಿ. 3-4 ದಿನ ನೀರು ಕುಡಿದುಕೊಂಡೇ ಇರಬೇಕು, ಅದು ನೀರಿನ ಸಂಪರ್ಕ ಕಟ್ ಮಾಡಿರದಿದ್ರೆ. ಮನೆ ಕೆಲಸವೆಲ್ಲ ಮಾಡಬೇಕು, ಅಡುಗೆ ಊಟ ಮಾಡುವಂತಿಲ್ಲ. ಒಂದೇ ಚೇರ್, ಅಲ್ಲೇ ಕೂರಬೇಕು, ಮಹಡಿ ಮೇಲೆ ಮಲಗಬೇಕು. ಇದು ಅವಿದ್ಯಾವಂತರ ಕಥೆಯಲ್ಲ, ವೈದ್ಯನೋರ್ವ ತನ್ನ ಪತ್ನಿಗೆ 4 ವರ್ಷದಿಂದ ಮಾಡಿರೋ ಉಪಚಾರ. ಅಷ್ಟಕ್ಕೂ ಏನಿದು ಸ್ಟೋರಿ, ಇದು ನಡೆದಿರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕಮಗಳೂರು ನಗರದ ದೋಣಿಕಣ ನಿವಾಸಿಯಾದ 45 ವರ್ಷದ ವಿನುತಾ ರಾಣಿಯನ್ನ 22 ವರ್ಷದ ಹಿಂದೆ ಡಾಕ್ಟರ್ ರವಿಕುಮಾರ್ ಜೊತೆ ಮದುವೆ ಮಾಡಿಕೊಟ್ಟಿದ್ರು. MBBS ಓದ್ತಿರೋ ಮಗನೂ ಇದ್ದಾನೆ. ಆದರೆ 4 ವರ್ಷದಿಂದ ಪತ್ನಿಗೆ ಮಾನಸಿಕ ಕಿರುಕುಳ ನೀಡ್ತಿರೋ ಪತಿ ಈಕೆಯನ್ನ ಗೃಹ ಬಂಧನದಲ್ಲಿಟ್ಟಿದ್ದಾರೆ. ಮನೆಯ ಮೇಲಿನ ಮಹಡಿಯ ರೂಮಿನಲ್ಲೇ ಇರಬೇಕು, ಕೇಳ ಬರುವಂತಿಲ್ಲ. ಬಂದರೂ ಮನೆ ಕೆಲಸ ಮಾಡಿ ಮತ್ತೆ ಮೇಲೆ ಹೋಗಬೇಕು. ಕೂರೋಕೆ ಒಂದು ಚೇರ್ ಕೊಟ್ಟಿದ್ದಾರೆ ಅಷ್ಟೇ. ಊಟ ಅವರು ಹಾಕಿದಾಗ ಹಾಕಿದಷ್ಟು ಅಷ್ಟೇ. ಗಂಡ ಹಾಗೂ ಅತ್ತೆ ಊರಿಗೆ ಹೋದರೆ ಈಕೆಗೆ ಅವರು ಬರುವಷ್ಟು ದಿನ ಗೃಹ ದಿಗ್ಬಂಧನ, ಮನೆಯಿಂದ ಆಚೆ ಬರುವಂತಿಲ್ಲ. ಅವರು ಹೋಗುವಾಗ 20 ರೂಪಾಯಿ ಕೊಟ್ಟು ಹೋಗ್ತಾರೆ. ಅವರು ಬರುವಷ್ಟು ದಿನ ಮನೆಯಿಂದ ಹೊರಹೋಗದಂತೆ ಅದೇ 20 ರೂಪಾಯಿಯಲ್ಲಿ ಬದುಕಬೇಕು. ಎಕ್ಸ್ಪರ್ಟ್ ಡೈವರ್ಸ್ ಕೊಟ್ಟಿದ್ದೇನೆ ಅಂತ 4 ವರ್ಷದಿಂದ ಅನ್ನ ಆಹಾರ ನೀಡದೆ ಗೃಹ ಬಂಧನದಲ್ಲಿಟ್ಟಿದ್ದಾನೆ ಅಂತ ವೈದ್ಯನ ವಿರುದ್ಧ ಗೃಹಿಣಿ ಹಾಗೂ ಆಕೆಯ ಸಹೋದರ ಆರೋಪಿಸಿದ್ದಾರೆ. ಮನೆಯಲ್ಲಿ ದಿಗ್ಬಂಧನ ಹಾಕಿರೋ ಡಾಕ್ಟ್ರು ಈಕೆಗೆ ಮೊಬೈಲ್ ಕೊಟ್ಟಿದ್ದಾರೆ. ಯೂಟ್ಯೂಬ್ ನೋಡೋದು ಬಿಟ್ಟು ಬೇರೇನು ಮಾಡಲು ಆಗಲ್ಲ. ದಿನಕ್ಕೆ 1 ಅಥವಾ 2 ಹೊತ್ತು ಊಟ ಕೊಡ್ತಾರೆ. ಅದು ಅವರು ಕೊಟ್ಟಷ್ಟು ಮಾತ್ರ ತಿನ್ನಬೇಕು. ಜಾಸ್ತಿ ಕೇಳಿದ್ರೆ ಹೊಡೆಯೋದು, ತಲೆಯನ್ನ ಗೋಡೆಗೆ ಗುದ್ದೋದು, ಎದೆಗೆ ಕಾಲಲ್ಲಿ ಒದೆಯೋದು ಮಾಡ್ತಾರಂತೆ. ಕುತ್ತಿಗೆ ಹಿಸುಕಿ ಸಾಯಿ ಸಾಯಿ ಅಂತ ಡಾಕ್ಟ್ರು ಹಾಗೂ ಆತನ ಅಮ್ಮ ಹೊಡಿತಾರಂತೆ. ಊಟದಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಮಾನಸಿಕವಾಗಿ ಕುಗ್ಗುವಂತೆ ಮಾಡಿದ್ದಾರೆ ಅಂತ ವಿನೂತಾ ರಾಣಿ ಸಹೋದರ ವಾಗೀಸ್ ಆರೋಪಿಸಿದ್ದಾರೆ.
ಕೋರ್ಟಲ್ಲಿ ಹೋಗು, ಕೋರ್ಟಿಗೆ ಹೋಗು, ಎಕ್ಸ್ಪರ್ಟಿ ಡೈವರ್ಸ್ ಆಗಿದೆ, ಡೈವರ್ಸ್ ಆಗಿದೆ ಅಂತ ಹೇಳೋದು.
ಸರ್, ನಿಮ್ಮ ನಂಬರ್
ಜೋರಾಗಿ ಕೂಗಾಡಿದ್ರೆ ನಿನ್ ತಲೆ ಸರಿಗಿಲ್ಲ, ಇದು ಹುಂಚಿ ಅಂತ ಕೊಡ್ತೀನಿ, ಹಂಗ್ ಮಾಡ್ತೀನಿ, ಟ್ಯಾಬ್ಲೆಟ್ ಊಟದಲ್ಲಿ ಟ್ಯಾಬ್ಲೆಟ್ ಎಲ್ಲ ಉಪ್ಪಿಟ್ಟೊಳಗೆ ಹಾಕೋದು, ಸಾರೊಳಗೆ ಹಾಕೋದು, ಹಾಲಿನೊಳಗೆಲ್ಲ ಎಂಥದೋ ಟ್ಯಾಬ್ಲೆಟ್ ಪುಟ್ಟಾಕೋದು. ಅವ್ರು ಯಾರು ಪೊಲೀಸ್ನವ್ರು ಬಂದಿದಾರೋ ಕೋರ್ಟಿಂದ ನನಗೆ ಗೊತ್ತಿಲ್ಲ. ನನ್ನ ಗಮನಕ್ಕೆ ಬರ್ದ ಹಾಗೆ ಎಕ್ಸ್ಪರ್ಟಿ ಏನೋ ಡೈವರ್ಸ್ ಆಗಿದೆ, ಮನೆ ಖಾಲಿ ಮಾಡು, ಮನೆ ಖಾಲಿ ಮಾಡು ಅಂತ ಚಿತ್ರಹಿಂಸೆ. ಅವಾಗ ನಾನು ತವ್ರ ಮನೇಲಿ ಹೇಳಿದೆ, ನೀವೇನೋ ಎಕ್ಸ್ಪರ್ಟಿ ಡೈವರ್ಸ್ ಆಗಿದೆ ಅಂತ. ನಾನು ಕೋರ್ಟಿಗೂ ಹೋಗಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ ಕೋರ್ಟ್ನವ್ರು ಯಾವಾಗ ಬಂದಿದ್ದಾರೆ ಅಂತ. ನಿರಾಕರಿಸಿದ್ದೀನಿ ಅಂತ ಸುಳ್ಳು ಸುಳ್ಳು.
ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ಮತ್ತು ಬರೋ ಇಂಜೆಕ್ಷನ್ನು, ಆಮೇಲೆ ಟ್ಯಾಬ್ಲೆಟನ್ನ ಊಟ ಉಪ್ಪಿಟ್ಟೊಳಗೆಲ್ಲ ಕುಟ್ಟಿ ಕುಟ್ಟಿ ಹಾಕಿದ್ದಾರೆ. ಟೀ ಪುಡಿ ಒಳಗೆ ಸಮೇತ ಹಾಕಿದ್ದಾರೆ. ಆಮೇಲೆ ಹಾಲೊಳಗೆ ಹಾಕೋದು, ಈ ಥರ ಎಲ್ಲ ಹಿಂಸೆ ಕೊಟ್ಟಿದ್ದಾರೆ ನನಗೆ. ಕಾಲ್ ಮೇಲೆ ಬಿಸಿನೀರು ಇದ್ರಲ್ಲಿ ಹಾಕೋದು, ಕೈ ಮೇಲೆ ಹಾಕೋದು, ಆಮೇಲೆ ಔಷಧಿ.